ದಟ್ಟ ಕಾಡಿನಲ್ಲಿ ಒಂದು ದೊಡ್ಡ ಸುಂದರ ಮರ ಇತ್ತು. ಆ ಮರದಲ್ಲಿ ಹಕ್ಕಿಗಳು ವಾಸಿಸಿ, ಪ್ರಾಣಿಗಳು ಅದರ ನೆರಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು.
ಮರ್ವೆ, ನೀನು ಎಲ್ಲರಿಗೂ ಆಶ್ರಯ ಕೊಡುತ್ತೀಯಲ್ಲ, ಅದ್ಭುತ!
ಅದು ನನ್ನ ಗುಣ ಗಿಳಿರಾಯ.
ಒಂದು ದಿನ ಗಿಡುಗ ಬಂದು ಮರವನ್ನು ಕೊಕ್ಕಿತು.
ಅಯ್ಯೋ, ಹೀಗೆ ಮಾಡಬೇಡ.
ಇರಲಿ, ಅದಕ್ಕೆ ಆಹಾರ ಸಿಗಲಿ. ನನಗೆ ನೋವಾದರೂ ಪರವಾಗಿಲ್ಲ.
ಕಾಲ ಕಳೆದಂತೆ ಮರ ಒಣಗಿತು. ಎಲ್ಲ ಹಕ್ಕಿಗಳು ಹೋದವು, ಆದರೆ ಗಿಳಿ ಮಾತ್ರ ಉಳಿಯಿತು. ಗಿಳಿ, ಮರ ಸುಖವಾಗಿದ್ದಾಗ ಎಲ್ಲರೂ ಹಣ್ಣು ನೆರಳು ಪಡೆದುಕೊಂಡರು. ಈ ಕಷ್ಟ ಬಂದಾಗ ಯಾರೂ ಇಲ್ಲ. ನಾನು ಮಾತ್ರ ನಿನ್ನ ಜೊತೆ ಇರುತ್ತೇನೆ. ಒಂದು ದಿನ ಬೇಟೆಗಾರನು ಬಂದು ಒಣಗಿದ ಮರವನ್ನು ಕಂಡನು.
ಗಿಳಿಯೇ, ನೀನು ಏಕೆ ಈ ಬತ್ತಿದ ಮರದಲ್ಲಿ ವಾಸಿಸುತ್ತಿದ್ದೀಯಾ? ಬೇರೆ ಮರಕ್ಕೆ ಹೋಗು.
ಇಲ್ಲ ಸಾರ್, ಈ ಮರ ಆರೋಗ್ಯವಾಗಿದ್ದಾಗ ಎಲ್ಲರಿಗೂ ನೆರಳು, ಹಣ್ಣು ಕೊಟ್ಟಿತ್ತು. ಈಗ ಕಷ್ಟದಲ್ಲಿದೆ. ಹೀಗಾಗಿದ್ದಾಗ ಬಿಟ್ಟು ಹೋಗುವುದು ಸರಿಯಲ್ಲ.
ಬೇಟೆಗಾರನಿಗೆ ಗಿಳಿಯ ಹೃದಯ ತುಂಬಾ ಇಷ್ಟವಾಯಿತು.
ಅದ್ಭುತ! ನೀನು ನಿಜವಾದ ಗೆಳೆಯ. ಚಿಂತಿಸಬೇಡ, ನಾನು ವೈದ್ಯರನ್ನು ಕರೆತರುತ್ತೇನೆ.
ವೈದ್ಯರು ಬಂದು ಹೇಳಿದ್ರು.
ಮರದ ಬೇರುಗಳನ್ನು ಕೀಟ ತಿನ್ನುತ್ತಿದೆ. ಈ ಔಷಧ ಹಾಕಿದರೆ ಅದು ಸಾಯುತ್ತದೆ. ಮರ ಮತ್ತೆ ಹಸಿರಾಗುತ್ತದೆ.
ಗಿಳಿ ದಿನವೂ ಔಷಧ ಹಾಕಿತು. ಕೆಲವು ವಾರಗಳಲ್ಲಿ ಮರ ಹಸಿರಿನಿಂದ ಕಂಗೊಳಿಸಿತು.
ಗಿಳಿರಾಯ, ನಿನ್ನ ಹೃದಯ ನನಗೆ ಧೈರ್ಯ ಕೊಟ್ಟಿತು. ಧನ್ಯವಾದಗಳು.
ನಿನ್ನ ಸ್ನೇಹ ನಿಜವಾದ ಮಾದರಿ. ಕಷ್ಟದಲ್ಲಿ ಜೊತೆಗಿರುವವನೇ ನಿಜವಾದ ಗೆಳೆಯ.
ಈ ಕಥೆಯಿಂದ ನಮಗೆ ತಿಳಿಯುವುದು, ಸ್ನೇಹ ಅಂದರೆ ಸುಖದಲ್ಲಿ ಅಲ್ಲ, ಕಷ್ಟದಲ್ಲಿ ಕೈ ಹಿಡಿಯುವುದು.